ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ, ತಾಲೂಕಾ ಪಂಚಾಯತ್, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಸಹಯೋಗದಲ್ಲಿ ನಡೆದ ಪೋಷಣಾ ಮಾಸಾಚರಣೆ ಸಮಾರೋಪ ಮತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮ ಹೊನ್ನಾವರ ಪಟ್ಟಣದ CDPO ಕಚೇರಿಯಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ಉತ್ತಮ ಗುಣಮಟ್ಟದ ಆಹಾರ ಸೇವಿಸಿ ನಾವು ಆರೋಗ್ಯವಾಗಿದ್ದರೆ ಸ್ವಾಸ್ಥ್ಯ ಸಮಾಜ ನಿರ್ಮಾಣವಾಗಲಿದೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿಯಾಗಿ ಎರಡು ಯೋಜನೆ ಜಾರಿಗೆ ಬಂದಿದ್ದು, ಆರೋಗ್ಯ ವೃದ್ಧಿಯ ಜೊತೆಗೆ ರಕ್ಷಣೆಯ ಮೂಲಕ ಸಾಧನೆ ಮಾಡಲು ಪ್ರೇರೇಪಿಸಲಿದೆ. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಸಿಗುವ ಪೌಷ್ಟಿಕಾಂಶದ ಆಹಾರ ಸೇವಿಸಬೇಕು. ಮಕ್ಕಳು ಹಾಗೂ ಮಹಿಳೆಯರ ಆರೋಗ್ಯ ವೃದ್ಧಿಸಲು ಅಂಗನವಾಡಿ ಕಾರ್ಯಕರ್ತೆಯರ ಶ್ರಮವು ಬಹುಮುಖ್ಯವಾಗಿದೆ ಎಂದರು.
ಇದು ಪೋಷಣ ಅಭಿಯಾನದ ಪ್ರಮುಖ ಅಂಶ ಏನಂದ್ರೆ, ನಮ್ಮಲ್ಲಿ ಸಿಗತಕ್ಕಂಥ ಪೌಷ್ಟಿಕ ಅಂಶಗಳು ಇದು ದವಸ ಧಾನ್ಯಗಳಲ್ಲಿ ನಮ್ಮ ಪೌಷ್ಟಿಕ ಅಂಶ ಇರುತ್ತೆ. ಅದನ್ನು ಸದ್ಬಳಕೆ ಮಾಡ್ಕೋಬೇಕನ್ನೋ ಒಂದು ನಾಲೆಜ್ ಕೊಡ್ತಕ್ಕಂಥ ಸ್ಕೀಮ್ ಇದು. ಅದನ್ನೇ ಮಹಿಳೆಯರಿಗೆ ಯಾಕೆ ಕೊಡ್ತಾರೋ ಹೇಳಿದ್ರಲ್ಲ ಮೇಡಮ್ ಅವರು, ಒಂದು ಮಹಿಳೆ ಬಹಳ ಸಹನಾ ಶಕ್ತಿ ದೈವಿ ಸ್ವರೂಪ ಅಂತೇಳಿ. ಮಹಿಳೆ ಸಹನಾ ಶಕ್ತಿನೂ ಹೌದು, ಆದಿಶಕ್ತಿನೂ ಹೌದು. ಅದನ್ನ ಹೇಳಿಲ್ಲ ಮೇಡಮ್ ಅವರು. ಸೊ ಕೇಳಿಲ್ಲ ಅಂದ್ರೆ ಉಗ್ರವ ತರ್ತಾಳೆ, ತಿನ್ಸ್ಬೇಕು ಅವ್ರು ಎಲ್ಲ ಮನ್ಯಾಗ ಅಂದಾಗ ಅದು ಇದಾಗೈತಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಇದೊಂದು ಒಂದು ತಿಂಗಳ ಏನು ಸೆಪ್ಟೆಂಬರ್ ಮಾಯಲ್ಲಿ ಅಷ್ಟೇ ಮೀಸಲಿರಬಾರ್ದು. ಇದನ್ನು 365 ದಿವಸಗಳು ನಾವು ಜಾರಿ ತಂದಾಗ ನಮ್ಮ ಕುಟುಂಬನೂ ಅಷ್ಟೇ ಅಲ್ಲದೆ ನಮ್ಮ ಇಡೀ ಒಂದು ಪಟ್ಟಣವನ್ನು, ಆ್ಯಕ್ಚುಲಿ ನಾವು ಹೇಳ್ತೀವಿ, ನಾವು ಮೊದಲೆಲ್ಲ ನಾವು ಕಲಿಯುವಾಗೆಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಣದಿಂದ ಬಂದರು, ಈಗೆಲ್ಲ ನರ್ಸರಿ ಸ್ಟಾರ್ಟ್ ಆಗುತ್ತೆ. ಹಂಗೆ ಅಂಗನವಾಡಿ ಕಾರ್ಯಕರ್ತರಂದರೆ ಏನು ನಾವು ಶಿಕ್ಷಕರಿಗೆ ಎಷ್ಟು ಮಹತ್ತರ ಬೆಲೆ ಕೊಡ್ತೀವಿ, ಅದಕ್ಕಿಂತ ಪ್ರಮುಖ ಬೆಲೆ ನಾವು ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡ್ಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ.
ಇಲಾಖೆಯ ಯೋಜನಾಧಿಕಾರಿ ವನಿತಾ ಮಾತನಾಡಿ, ಸೆಪ್ಟೆಂಬರ್ ತಿಂಗಳು ಅಂಗನವಾಡಿ ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಪೋಷಣಾ ಅಭಿಯಾನ ಯಶಸ್ವಿಯಾಗಿ ಅನುಷ್ಠಾನ ಮಾಡಲಾಗಿದೆ. ಮಹಿಳೆಯರು ಅಪೌಷ್ಟಿಕತೆಯಿಂದ ಬಳಲಬಾರದು ಎಂದು ಈ ಅಭಿಯಾನ ಆರಂಭಿಸಿದ್ದಾರೆ. ಈ ಅಭಿಯಾನವು ವರ್ಷವಿಡೀ ಮನೆಯಲ್ಲಿ ಅನುಷ್ಠಾನ ಮಾಡುವಂತೆ ಮಹಿಳೆಯರಿಗೆ ಪ್ರೇರೇಪಿಸುವ ಕಾರ್ಯಕ್ಕೆ ಮುಂದಾಗಬೇಕಿದೆ ಎಂದರು.
ಪೋಷಣ್ ಅಭಿಯಾನ್ ಕಾರ್ಯಕ್ರಮ ಯೋಜನೆ ಜಾರಿಗೆ ಬಂದಿದ್ದು ಉದ್ದೇಶ ಏನೆಂದರೆ, ನಮ್ಮ ಭಾರತ ದೇಶವು ಅಪೌಷ್ಟಿಕತೆಯಿಂದ ಬಳಲಬಾರದು, ಗರ್ಭಿಣಿ ಮಕ್ಕಳು ಯಾರು ಅಪೌಷ್ಟಿಕತೆಯಿಂದ ಬಳಲಬಾರದು ಹೇಳುವ ಉದ್ದೇಶದಿಂದ ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ಮಾಡಿದೆ. ಅದಕ್ಕಾಗಿ ತುಂಬ ಅನಿಮಿಕ್ ಇದ್ದಂಥ ಗರ್ಭಿಣಿಯರು ಏರುವ ಸಂದರ್ಭದಲ್ಲಿ ಒಂದೇ ಗರ್ಭಿಣಿ ಮರಣ ಆಗ್ಬೋದು, ಇಲ್ಲಾಂದರೆ ಮಗುನೂ ಸಾಯುವ ಸಂದರ್ಭ ಇರುತ್ತೆ ಹೇಳುವ ದೃಷ್ಟಿಯಿಂದ ಈ ಪೋಷಣ್ ಅಭಿಯಾನ ಪ್ರತಿ ಮನೆ ಮನೆಯಲ್ಲೂ ಅವರು ಪೌಷ್ಟಿಕಯುತವಾದ ಆಹಾರವನ್ನು ತಯಾರಿಸಿಕೊಂಡು ಅಪೌಷ್ಟಿಕತೆಯನ್ನು ದೂರ ಮಾಡಬೇಕು ಹೇಳುವ ದೃಷ್ಟಿಯಿಂದ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ.
ಅಧ್ಯಕ್ಷತೆ ವಹಿಸಿದ್ದ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್ ಮಾತನಾಡಿ, ಬಾಲ್ಯದಲ್ಲಿರುವಾಗ ಉತ್ತಮ ಆಹಾರ ಸೇವಿಸುವ ನಾವೆಲ್ಲರೂ ದೊಡ್ಡವರಾದಂತೆ ಕಳಪೆ ಗುಣಮಟ್ಟದ ಆಹಾರ ಸೇವಿಸಿ ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಿದ್ದೇವೆ. ಈ ಬಗ್ಗೆ ಜಾಗೃತಿ ಮೂಡಿಸಲು ಸರ್ಕಾರ ಕಾರ್ಯಕ್ರಮ ಆಯೋಜಿಸುತ್ತಿದ್ದು, ಇಂತಹ ಆಹಾರ ಸೇವಿಸುವ ಮೂಲಕ ಅನಾರೋಗ್ಯ ಉಂಟಾಗದಂತೆ ನೋಡಿಕೊಳ್ಳಬೇಕು ಎಂದರು.
ಶಾಲೆಗೆ ಹೋಗಬೇಕಾದ್ರೆ ಈ ಥರ ಎಲ್ಲ ಪೌಷ್ಟಿಕ ಆಹಾರ ನಮ್ಮ ಮನೆಯಲ್ಲಿ ಸಿಗ್ತಿತ್ತು. ಈಗಿನ ಮಕ್ಕಳಿಗೆ ಅಂಥ ಒಂದು ಅವಕಾಶ ಕಡಿಮೆ ಆಗ್ತದೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಮನೆಯಲ್ಲಿ ತಾಯಿಯವ್ರ ನಂತರ ಇನ್ನೊಂದು ತಾಯಿ ಇರುವುದೇ ಅಂಗನವಾಡಿ ಟೀಚರ್ ಅಂತ ನಮಗೆ ಅನುಭವ. ಯಾಕಂದರೆ ಆ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ಥರದ ಈ ಥರದ ಒಂದು ಪೋಷಕವಾದ ಆಹಾರವನ್ನು ನೀವು ಅಲ್ಲಿ ಹೇಳಿಕೊಟ್ರೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಮಕ್ಕಳೆಲ್ಲ ಯಾವುದೇ ಒಂದು ಅಪೌಷ್ಟಿಕ, ಯಾವುದೇ ಥರದ ಬಾಧೆ ಇಲ್ಲದೆ ಪೌಷ್ಟಿಕವಾಗಿ ಬೆಳಿಬೋದು ಅಂತ ಹೇಳಿ ಈ ಸಮಯದಲ್ಲಿ ಹೇಳ್ತಾ, ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಒಳ್ಳೆ ಒಳ್ಳೆ ಸ್ವೀಟ್ ಎಲ್ಲ ಮಾಡಿದ್ದಾರೆ, ವಿಧ ವಿಧವಾದ ಪೌಷ್ಟಿಕ ಆಹಾರವನ್ನು ತಯಾರಿಸಿ ಮಾಡಿದ್ದಾರೆ. ನಿಜವಾಗ್ಲೂ ನಾವು ಮೇಡಮಿಗೆ ಮತ್ತು ಅಂಗನವಾಡಿ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಮತ್ತು ನಮ್ಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳನ್ನು ಕರೆದು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮತ್ತು ಮಾಡಲಿಕ್ಕೆ ನಮ್ಮ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ.
ಮೇಲ್ವಿಚಾರಕಿಯರಾದ ಮಾಲತಿ, ಗಂಗಾ, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಮೇಲ್ವಿಚಾರಕಿ ಸುಧಾ ಸ್ವಾಗತಿಸಿ ಜ್ಯೋತಿ ಪಟ್ಗಾರ್ ಕಾರ್ಯಕ್ರಮ ನಿರ್ವಹಿಸಿದರು.